ನಮ್ಮ ಕೇಂದ್ರದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಮೋದಿ ಸಾಹೇಬ್ರ ಜೊತೆಗಿದ್ದೀವಿ ಮೋದಿ ಸಾಹೇಬ್ರೆ ಇವತ್ತು ಇಡೀ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆ ತಮ್ಮ ಜೊತೆಗಿದೆ ದಯಮಾಡಿ ತಾವು ಪಾಕಿಸ್ತಾನ ಒಳಗಡೆ ನುಗ್ಗಿ ಏನು ಆತಂಕವಾದಿಯನ್ನ ನಮ್ಮ ಭಾರತದಲ್ಲಿ ಮಾಡಿದರೆ ಅವರಿಗೆ ತೂರಿ ಮನೆ ಮನೆಗೆ ಹೋಗಿ ಹೊಡಿಬೇಕಾದ್ರೆ ಬಯಸ್ತೀನಿ గర్మే గు ఈ దేశ్ పరీక్ష రాహుల్ గంధి సోనియా గారు మల్లికార్జున ఖర్గే విశేషన్ సరమ్యవ్వు ಪಿ ಕೆ ಶಿವಕುಮಾರ್ ಅವರು ನಾವೆಲ್ಲರೂ ನಿಮ್ ಜೊತೆ ಇದೀವಿ ನೂರ ನಲ್ವತ್ತು ಕೋಟಿ ಜನ ತಮ್ ಜೊತೆ ಇದೆ ಕೈ ಮಾಡಿ ಪಾಕಿಸ್ತಾನ ಒಳಗಡೆ ಹೋಗಿ ನುಗ್ಗಿ ಅವ್ರನ್ನ ಮನೆಯಲ್ಲಿ ಹೊರಗೆ ಕರೆದು ಅವ್ರು ಹೊಡಿತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ ಜೈ ಇನ್ ಈಗ ಸಾಂಕೇತಿಕವಾಗಿ ಈ ಪ್ರತಿಭಟನೆ